ಸಂಡೂರು ತಾಲೂಕಿನ ಬನ್ನಿಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಿವ್ಯಜ್ಯೋತಿ ಕಾರ್ಖಾನೆಯಿಂದ ಹೊರಬರುತ್ತಿರುವ ವಿಷಪೂರಿತ ಕಪ್ಪು ಧೂಳಿನ ಸಮಸ್ಯೆಯಿಂದಾಗಿ ಸುತ್ತಮುತ್ತಲಿನ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೈತರು ಕಾರ್ಖಾನೆಯ ನಿರ್ಲಕ್ಷ್ಯ ಕ್ರಮವನ್ನ ಖಂಡಿಸಿ ಧೂಳು ಹರಡುವುದನ್ನ ತಡೆಯಲು ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕು ಅಥವಾ ಇದರಿಂದ ಉಂಟಾಗಿರುವ ನಷ್ಟಕ್ಕೆ ತಕ್ಕ ಪರಿಹಾರವನ್ನ ಒದಗಿಸಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಏನು ರೈತರಿಗೆ ನಷ್ಟ ಆಗಿದೆ, ಇದು ಪರಿಹಾರ ಕೊಡಿಸ್ಬೇಕಂತ ಏನು ಮನವಿ ಸಲ್ಲಿಸಿದ್ದಾರೆ. ಇದರ ವಿಚಾರವಾಗಿ JD industry ಮತ್ತು ಸಂಬಂಧಪಟ್ಟ ಇಲಾಖೆಗೆ ಒಂದು ಲೆಟರ್ ಮಾಡಿ ಅವ್ರನ್ನ ಕರೆಸಿ ಕಾನೂನು ಪ್ರಕಾರ ಇವ್ರಿಗೆ ಏನು ಅನುಕೂಲ ಮಾಡಿಕೊಡೋದೈತೆ ಅದನ್ನ ಕೊಡೋ ವ್ಯವಸ್ಥೆ ಮಾಡಿ. ಧನ್ಯವಾದಗಳು.
ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ದೇವೇಂದ್ರ ಅವರು, ತಾರಾನಗರದ ಹೊರವಲಯದಲ್ಲಿರುವ ದಿವ್ಯಜ್ಯೋತಿ ಕಾರ್ಖಾನೆಯು ಪರಿಸರ ಸಂರಕ್ಷಣೆ ಸಂಬಂಧಿತ ನಿಯಮಗಳನ್ನು ಉಲ್ಲಂಘಿಸಿ ವಿಷಪೂರಿತ ಕಪ್ಪು ಧೂಳನ್ನ ಹೊರಹಾಕುತ್ತಿದೆ. ಇದರಿಂದ ಸುತ್ತಮುತ್ತಲಿನ ರೈತರ ಜಮೀನುಗಳಿಗೆ ಧೂಳು ಹರಡಿ ಬೆಳೆಗಳು ಸಂಪೂರ್ಣ ಹಾನಿಗೊಳಗಾಗುತ್ತಿವೆ. ಹೊಲಗಳಲ್ಲಿ ಬೆಳೆಯುತ್ತಿರುವ ಬೆಳೆಗಳು ಕಪ್ಪು ಧೂಳಿನಿಂದ ಆವೃತವಾಗಿ ನಾಶವಾಗುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹೆಸರು ಹನುಮಂತ ಅಂತೇಳಿ.
ಹೌದಾ? ನೀವು ಯಾವ ಊರಿನವರು?
ನಾವು ತಾರಾನಗರ.
ತಾರಾನಗರ.
ಹೌದು
ಅಲ್ಲಿ ದಿವ್ಯಜ್ಯೋತಿ ಬಗ್ಲಿಗೆ ಎಷ್ಟು ಎಕರೆ ಜಮೀನು ಐತೆ ನಿಮ್ಮದು?
ಸರ್, ನಾವೊಂದು 2 ಎಕರೆ ಐತೆ ಮತ್ತು ಒಂದು ನಮ್ಮ ಮಾಮವ್ರದ್ದು ಒಂದು 22 ಎಕರೆ ಐತೆ.
ಹಾಂ. ಹ್ಞೂ
ಅಷ್ಟು ಎಕರೆ ಜೋಳ ಎಲ್ಲ ಬಿತ್ತೀವಿ ಸರ್.
ಹ್ಞೂ
ಆ ಜೋಳದಿಂದ ಎಷ್ಟು ಕರೆ ಜೋಳ ಕುತ್ಕೊಂಡು ಅಷ್ಟು ಅನಾಹುತ ಆಗಿಬಿಡುತ್ತೆ ಸರ್. ಅದು ತಿನ್ನೋಕ್ಕೂ ಬರೋಂಗಿಲ್ಲ. ಆದರೆ ನಮಗೆ ಪರಿಹಾರ ಕೊಡಲಿದ್ರೆ ಪರವಾಗಿಲ್ಲ, ಆ ಕಂಪ್ನಿ ನಮಗೆ ಬಂದಾಗಬೇಕು ಅಷ್ಟೇ.
ಹ್ಞೂ.
ಆ ಕಂಪ್ನಿ ಎಷ್ಟು ನಮ್ಗೆ ಎಷ್ಟೋ ನಷ್ಟಗಳು ಆಗ್ಯದ, ಭಾಳ ಎಲ್ಲ ಅನಾಹುತಗಳಾಗ್ಯದ, ನಮಗೆ ಆರೋಗ್ಯ ಸಮಸ್ಯೆ ಭಾಳ ಆಗೈತೆ. ಆ ಭಾಳ ಇಷ್ಟಕ್ಕೊಂದು ಆರೋಗ್ಯವನ್ನು ಹೊಲ್ದಾಗ ಹೋಗಿ ಬಂದರೆ ನಮ್ಮ ಆರೋಗ್ಯ ಸಮಸ್ಯೆ ಭಾಳ ಆಗಿದೆ. ನಾವು ರೈತರು ಬೆಳೆಯಂಗಿಲ್ಲ ಸರ್, ಅಷ್ಟು ಬೆಳೆದೆ. ಇವಾಗ ಎಷ್ಟೋ ಸರ್ ನಾವು ವರ್ಷದಲ್ಲಿ ಬಿತ್ತನೆ ಟೈಮಿಗೆ ಎಷ್ಟೋ ಸರ್ ನಾವು ಮನವಿ ಮಾಡಿದ್ದೀವಿ, ಅವ್ರು ಬರಲಿ ಇವ್ರು ಬರಲಿ ಅಂತಾರೆ, ನಮ್ಗೇನು ಇದು ಮಾಡಲ್ಲ ಸರ್.
ಯಾರಿಗೆ ಮನವಿ ಮಾಡಿದ್ರಿ?
ಅವರು ಕಂಪ್ನಿಯವ್ರು ಮಾಡ್ತಾರೆ, ಅವರು ದಾದಂತೂ ಸಿಗಲ್ಲ ಸರ್ ಜಲ್ದಿ.
ಹ್ಞೂ.
ಅವ್ರು ಕಂಪ್ನಿಯವ್ರು ಮಾಡಿದ್ರೆ ಅವ್ರು ಬರ್ತಾರೆ, ಇವಾಗ ಬರ್ತಾರೆ, ಮಾತಾಡ್ತೀವಿ ಅದು ಇದು ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ಏನು ಕ್ರಮ ತಂತಾರೆ ಸರ್. ನಾನು ರೀಸೆಂಟಾಗಿ ಕೂಡ ಮತ್ತೆ ಮನೆ ಮಾಡಿ ಬಂದೆ ಅವ್ರಿಗೆ. ಆದ್ರೆ ನಾವು ಅವ್ರು GM ಬರಲಿ AGM ಬರಲಿ ಅಂತ ಆ ಥರ ಮಾತಾಡ್ತಾರೆ ಸರ್.
ಇಷ್ಟು ವರ್ಷ ಬೆಳೆದಿದ್ದ ಬೆಳೆ ನಿಮ್ಗೆ ಸಿಗ್ತಾ ಇತ್ತಾ?
ಸಿಗಲ್ಲ ಸರ್, ಮಾಡ್ತಾಯಿದ್ವಿ, ಆದರೆ ಹೊಲ ಬೀಳ್ಬಿಡ್ಬಾರ್ದು ಅಂತೇಳಿ ಮಾಡ್ತಾಯಿದ್ವಿ ಸರ್. ಆದ್ರೆ ಬೆಳೆ ಅದು ಸಿಗಲ್ಲ ಸರ್, ನಷ್ಟನೇ ಆಗ್ತಿತ್ತು. ಆದ್ರೆ ಇವತ್ತು ಸರಿ ಆಗ್ತದೆ, ನಾಳೆ ಸರಿ ಆಗ್ತದೆ, ಇದೇ ಥರ ಹೋರಾಟ ಮಾಡ್ಕೊಂಬಂದ್ವಿ ಸರ್. ಆದ್ರೆ ನಮ್ಗೆ ಯಾವ್ದು ಕಾರಣಕ್ಕೆ ನಮ್ಗೆ ಹೋರಾಟದಿಂದ ಫಲ ಸಿಕ್ಕಿಲ್ಲ ಸರ್.
ಈಗ ಮನವಿ ಪತ್ರ ಕೊಟ್ರಿ, ತಹಸೀಲ್ದಾರ್ ಕಡೆಯಿಂದ ಏನು ಬಯಸ್ತೀರಿ ನೀವು?
ನಮಗೆ ಸರ್ ನಮಗೆ ಪರಿಹಾರ ಅಂತ ನಾವು ಬಯಸ್ತಾ ಇಲ್ಲ ಸರ್. ಆ ಕಂಪ್ನಿ ನಮಗೆ ಆ ಧೂಳಿನಿಂದ ನಮಗೆ ಜನರು ಎಲ್ಲರೂ ಸುತ್ತಮುತ್ತ ಒಂದು 10 ಹಳ್ಳಿ 12 ಹಳ್ಳಿ ಅನ್ನೋ ಇವತ್ತಿರೋದು ಆ ಪರಿಹಾರ ಧೂಳಿನಿಂದ ಜನನೂ ಸಹ ಇದಾಗ್ತದೆ ಸರ್. ಅದು ಕಂಪ್ನಿಯನ್ನು ಬಂದ್ ಮಾಡ್ಬೇಕು ಸರ್ ನನಗೆ ಅಷ್ಟೇ. ಪರಿಹಾರದ್ದು ನನಗೆ ಅದು ನಷ್ಟ ಬೇಕಾಗಿಲ್ಲ ಸರ್, ಆ ಪರಿಹಾರ ಬೇಕಾಗಿಲ್ಲ ಸರ್ ನನಗೆ. ಒಟ್ಟು ಅದರಿಂದ ನಮಗೆ ಅನಾಹುತ ಆಗ್ತದೆ ಭಾಳ ಆಯ್ತು ಸರ್. ಇವತ್ತು ಅವ್ರ ಪರಿಹಾರಕ್ಕೆ ಹೇಳ್ತಾರೆ ಸರ್, ಆ ಕಂಪ್ನಿ ಬಂದ್ ಮಾಡ್ಬೇಕಂತ ನನ್ನ ಕೋರಿಕೆ ಸರ್.
ಈಗ ಅದ್ರಲ್ಲಿಂದ ಏನೇನು ತೊಂದರೆ ಆಗ್ತದೆ ನಿಮಗೆ?
ಸರ್ ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಮಾತ್ರ ಗರ್ಭಕೋಶದ ಪ್ರಾಬ್ಲಮ್ ಆಗ್ತದೆ, ಮನುಷ್ಯರಿಗೆ ಕ್ಯಾನ್ಸರ್ ಬರ್ತದೆ. ಅದರಿಂದ ನಮಗೆ ದಮ್ಮು ಕೆಮ್ಮು ಜಾಸ್ತಿ ಆಗ್ತದೆ. ನಮಗೆ ಇಲ್ಲದ ಕಾಯಿಲೆ ಭಾಳ ಬರ್ತದೆ ಸರ್. ಆ ಕಾಯಿಲೆಯಿಂದ ಭಾಳ ಬಳಲ್ತಾ ಇದ್ದಾರೆ
ಎಲ್ಲನ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡಿದ್ದೀರಾ ನೀವು?
ಸರ್. ತೋರಿಸ್ಕೊಂಡು ಸರ್, ಭಾಳ ಸರ್ ಇದೇ ಥರ ಹೇಳಿದ್ದಾರೆ ಸರ್, ಧೂಳಿಂದ ಪ್ರಾಬ್ಲಮ್ ನಿಮಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ ಸರ್. ನಮಗೆ ಜಮೀನು ಬಿಟ್ಟು ಯಾವುದಿಲ್ಲ ಸರ್, ನಮ್ಗೆ ಜಮೀನೇ ನಮ್ಗೆ ಆಧಾರ ಸರ್. ಅದರಿಂದ ನಮಗೆ ಜಮೀನಿಂದ ನಮ್ಗೆ ಈ ಥರ ಅನ್ಯಾಯ ಆಗ್ತದೆ ಸರ್.
ಅವರು ಮುಂದುವರೆದು ಈ ವಿಷಯವನ್ನ ಕಾರ್ಖಾನೆಯ ಅಧಿಕಾರಿಗಳ ಗಮನಕ್ಕೆ ತಂದಾಗ ಸಮಸ್ಯೆಯನ್ನ ಪರಿಹರಿಸುವ ಬದಲು ಧೂಳು ಹರಡದಂತೆ ನೀವು ಸ್ವತಃ ಪರದೆಗಳನ್ನ ಕಟ್ಟಿಕೊಂಡು ನಿಮ್ಮ ಬೆಳೆಗಳನ್ನ ರಕ್ಷಿಸಿಕೊಳ್ಳಿ ಎಂಬ ಧಿಕ್ಕಾರದ ಉತ್ತರ ನೀಡುತ್ತಿದ್ದಾರೆ. ರೈತರ ನೋವನ್ನ ಪರಿಗಣಿಸದೆ ಈ ರೀತಿ ನಿರ್ಲಕ್ಷ್ಯ ತೋರಿಸುತ್ತಿರುವುದು ಖಂಡನೀಯ ಎಂದರು.
ಏನು ನಿಮ್ಮ ಹೊಲ ಎಷ್ಟು ಎಕರೆ ಐತೆ?
ನಮ್ಮ ಹೊಲ 6 ಎಕರೆ ಐತಿ ನಮ್ಮ ಹೊಲ.
ಹಾಂ, 6 ಎಕರೆ.
6 ಎಕರೆ ಇದ್ರೆ ನಮ್ಮ ಅಣ್ಣ ತಮ್ಮಗಳು ಎಲ್ಲರೂ ಸೇರಿ ಒಂದು 30-40 ಎಕರೆ ಅದಾವ ನಮ್ಮವು.
ಏನು ಬೆಳೆದಿದ್ದೀರಿ ಈ ವರ್ಷ?
ಈ ವರ್ಷ ತುಂಬ ಜೋಳ ಹಾಕಿವಿ, ತುಂಬ ಜೋಳ ಹಾಕಿವಿ.
ಹಾಂ.
ತಿಮ್ಮದಂಗೆ ಕರ್ರ ಕರೆ ಧೂಳ ಕುಂತ್ಬಿಟ್ಟೈತಿ, ಕರೆ ಧೂಳನ ಕುಂತ್ಕೊಂಡೈತೆ. ತಿಂಬದಂಗೆ ಅದನ್ನು ಏನನ್ನ ಪರಿಹಾರ ಕೊಡು ಅಂತ ಕೇಳಕ್ಕೆ ಹೋದ್ರೆ ಹೊಲಕ್ಕೆ ಪದ್ರೆ ಕಟ್ಕೊಂಡು ಬೆಳಕಳವ ನೀನಂತ ಹೇಳ್ತಾನೆ.
ಯಾರು
ದಾದಾ
ದಾದಾ ಅಂದ್ರೆ ಯಾರಮ್ಮ? ಅವ್ರ ಹೆಸರೇನು?
ಅನಿಲ್ ದಾದಾ.
ಹಾಂ, ಅನಿಲ್ ದಾದಾ. ಅವ್ರ ಗಮನಕ್ಕೆ ತಂದ್ರೆ ಪರ್ದೆ ಕಟ್ಕೊಳ್ರ ಅಂತ ಹೇಳ್ತಾರೆ.
ಹಾಂ, ಪದ್ರೆ ಕಟ್ಕೊಂಡು ಬೆಳ್ಕೊಳ್ರಿ ನೀವು, ನಿಮ್ಗೇನು ಸಂಬಂಧ ಇಲ್ಲ, ನಾವು ಏನು ರೊಕ್ಕ ಕೊಡಕ್ಕಲ್ಲ, ಏನು ಕೊಡಕ್ಕಲ್ಲ.
ಹ್ಞೂ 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 ಹ್ಞೂ
ನೀರು ಕೇಳಕ್ಕೆ ಹೋದ್ರೆ ಕೂಡ ನೀರು ಕೂಡ ಕೊಡಕ್ಕಲ್ಲ. ಮಕ್ಳು ಕಟ್ಕೊಂಡು ಹೋಗಿ ಅವಾಗ ಕೇಳಿ ಬಾಯಿ ಮಾಡಿದ್ರೆ ಅವಾಗ ನೀರು ಕೊಡ್ತಾರ. ನಾವು
ಎಷ್ಟು ವರ್ಷದಿಂದ ಇದು ಸಮಸ್ಯೆ ನಡೀತಾ ಇದೆ ನಿಮಗೆ?
ಇವಾಗ ಒಂದು 5 ವರ್ಷದಿಂದ ನಡೆಯಕತ್ತೈತಿ ಇದು. ಮೊದ್ಲು ಹೆಂಗ ಕೊಟ್ಕಂತ ಬಂದ್ರೆ ನೀರು ಪಾರು, ಇವಾಗ ನೀರು ಕೂಡ ಕೊಡೋದು ಬಂದ ಮಕ್ಳು.
ಹ್ಞೂ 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 ನೀರಲ್ಲ, ನಿಮ್ಗೆ ಬೆಳೆ ಪರಿಹಾರ ಎಷ್ಟು ವರ್ಷದಿಂದ ಕೊಟ್ಕೊಂತ ಬರ್ತೀವಿ?
ಇವಾಗ ಬೆಳೆ ಪರಿಹಾರ ಒಂದು 10 ವರ್ಷ ಆದ್ರಿ ಕೊಡೋದೇ ಇಲ್ಲ.
ಹ್ಞೂ ಹ್ಞೂ
14 ವರ್ಷ ಮೌ ಅದಿಗೆ.
14 ವರ್ಷ ಆಗೈತೆ ರೀ.
ಹ್ಞೂ ಹ್ಞೂ
ನಮ್ಮ ದೊಡ್ಡಪ್ಪರು ಇದ್ರು ಅವಾಗ ಹೋಗಿ ಕೇಳ್ತಿದ್ರು, ಕೊಡ್ತಿದ್ರು ಅವರು.
ಹ್ಞೂ ಹ್ಞೂ
ಇವಾಗ ಯಜಮಾನ್ರೆಲ್ಲ ಹೋಗಿಬಿಟ್ರು. ಇವಾಗ ಯಜಮಾನ್ರೆಲ್ಲ ಬರೀ ಹುಡುಗರೇ ಇರೋದು. ಇವಾಗ ಹುಡುಗರು ಕೇಳಕ್ಕೆ ಹೋದ್ರೆ ಅದಕ್ಕೆ ನಿಮ್ಮ ಹೊಲಕ್ಕೆ ಪದ್ರೆ ಹಾಕ್ಕೊಂಡು ಬೆಳ್ಕೊಳ್ರಿ ಅಂತ ಹೇಳ್ತಾನೆ.
ಈಗ ನೀವು ಬೆಳೆದಿರೋ ಬೆಳೆ ಸಿಗದತಾ ಸಿಗಲ್ಲ?
ಅದು ತಿಮ್ಮಂಗಲ್ಲ ಸರ, ಅದನ್ನ ತಿಮ್ಮಂಗಲ್ಲ, ಊಟ ಮಾಡಂಗಿಲ್ಲ ಸರ.
ಏನು ಸಿಗೋದೇ ಇಲ್ಲ ಸರ್, ತಿಮ್ಮಂಗೆ ಇಲ್ಲ.
ಹಾಂ.
ಅದನ್ನ ಬೆಳೆಯೋದು ಬಳ್ಯಾರಿಗೆ ಹಾಕ್ಕೊಂಡು ಹೋಗಿ ಕುರಿ ದನಕ್ಕೆ ಸುಮ್ಮನೆ ಜೀವದಾಡಕ್ಕೆ ಹಾಕೋದು ಬರೋದು.
ಹ್ಞೂ
ನಾವು ರೊಕ್ಕ ಕೊಟ್ಟು ಮತ್ತೆ ಕೊಂಡ್ಕೊಂಡು ತಿಂಬೋದು, ಅವ್ನು ತಿಮ್ಮಂಗೆ ಇಲ್ಲ.
ಸರಿ.
ಸುಮಾರು 30 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಈ ಕಾರ್ಖಾನೆಯು ಆರಂಭಿಕ ದಿನಗಳಲ್ಲಿ ಕೆಲವೊಮ್ಮೆ ರೈತರಿಗೆ ಪರಿಹಾರ ನೀಡಿದರೂ ಈಗ ಹಲವು ವರ್ಷಗಳಿಂದ ಯಾವುದೇ ಪರಿಹಾರ ನೀಡುತ್ತಿಲ್ಲ ಎಂದು ರೈತರು ದೂರಿದರು. ಬೆಳೆ ಹಾನಿಯ ಕುರಿತು ಮಾತುಕತೆ ನಡೆಸಲು ಮುಂದಾದಾಗ ಕಾರ್ಖಾನೆಯವರಿಂದ ಬೆದರಿಕೆ ಎದುರಿಸುತ್ತಿರುವುದಾಗಿ ಅವರು ಅಳಲು ತೋಡಿಕೊಂಡರು.
ನನ್ನ ಹೆಸರು ಕೆ ದೇವೇಂದ್ರ ಅಂತ. ಕರ್ನಾಟಕ ರಾಜ್ಯ ರೈತ ಸಂಘ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ಬಳ್ಳಾರಿ ಜಿಲ್ಲಾಧ್ಯಕ್ಷನಾದ ದೇವೇಂದ್ರ ಅಂತ.
ಈಗೇನು ರೈತರು ಬಂದಿದ್ದಾರೆ, ಯಾವ್ದಕ್ಕೋಸ್ಕರ ಬಂದಿದ್ದಾರೆ, ಏನು ಮನವಿ ಪತ್ರ?
ಬನ್ನಟ್ಟಿ ಗ್ರಾಮದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಸುತ್ತಮುತ್ತಲಿನ ಸುತ್ತಮುತ್ತಲಿನ 100-150 ಎಕರೆಯಲ್ಲಿ ಉಳುಮೆ ಮಾಡುತ್ತಿರುವಂಥ ಸಾವಿರಾರು ರೈತರು, ಪಕ್ಕದಲ್ಲಿರುವಂಥ ದಿವ್ಯಜ್ಯೋತಿ ಕಾರ್ಖಾನೆಯವರು ಆ ಕಾರ್ಖಾನೆ ನಡೆಸುತ್ತಿರುವುದರಿಂದ ಆ ಧೂಳಿನಿಂದ ಆ ಬೆಳೆಗಳ ಮೇಲೆ ಕಪ್ಪು ಹೊಗೆಯನ್ನು ಕೂತು ಆ ಬೆಳೆ ನಾಶವಾಗಿರುವುದ ಕಾರಣ ಆ ಸುತ್ತಮುತ್ತಲಿನ ರೈತರಿಗೆ, ಆ ಅಧಿಕಾರಿಗಳಿಗೆ, ಆ ಕಾರ್ಖಾನೆ ಅಧಿಕಾರಿಗಳಿಗೆ ಏನಾದರೂ ಪರಿಹಾರ ಕೊಡ್ರಿ ಅಂತ ಕೇಳಿದರೆ, ನಾವು ಯಾವುದೇ ಪರಿಹಾರ ಕೊಡುವುದಿಲ್ಲ, ನಾವು ಇದಕ್ಕೆ ಸಂಬಂಧನೇ ಇಲ್ಲ, ನೀವು ಬೇಕಾದ್ರೆ ಈ ಬೆಳೆಗಳಿಗೆ ಪರದೆ ಕಟ್ಟಿಕೊಳ್ರಿ, ನಾವು ಯಾವುದೇ ಪರಿಹಾರ ಕೊಡುವುದಿಲ್ಲ ಅಂತಂದು ಆ ಅಧಿಕಾರಿಗಳು, ಕಾರ್ಖಾನೆಗಳು ದೌರ್ಜನ್ಯ ಮಾಡುವುದರಿಂದ ನಮ್ಮ ರೈತರೆಲ್ಲರೂ ಸೇರಿ ನಾವು ಈ ದಿನ ತಹಸೀಲ್ದಾರಿಗೆ ಒಂದು ಪರಿಹಾರ ಅಥವಾ ಅವರ ಕಾರ್ಖಾನೆ ಬಂದ್ ಮಾಡ್ಬೇಕಾ ಅಂತಂದು ನಾವು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಆ ಕಾರ್ಖಾನೆ ಸ್ಥಾಪನೆಗೆ ಎಷ್ಟು ವರ್ಷ ಆಯ್ತು?
ಸುಮಾರು 30 ವರ್ಷ ಆಗಿದೆ. ಅವಾಗಿನಿಂದ 2006ವರೆಗೆ ಪರಿಹಾರ ಕೊಟ್ಟಿದ್ದಾರೆ ನಮ್ಮ ರೈತರಿಗೆ. ಅಲ್ಲಿನಿಂದ ಈ ಸ್ಥಳೀಯ ಶಾಸಕರು ಅಥವಾ ಇಲ್ಲಿನ ಆಡಳಿತಾಧಿಕಾರಿಗಳ ಕುಮ್ಮಕ್ಕಿನಿಂದ ಬಡ ರೈತರಿಗೆ ಯಾವುದೇ ಕಾರಣಗಳಿಂದ ಇವರಿಗೆ ಬೆಳೆ ಪರಿಹಾರ ಆಗಲಿ, ನಷ್ಟವಾಗಲಿ ಯಾವುದೇ ಕಾರಣಕ್ಕೂ ಈ ರೈತರಿಗೆ ಕೊಟ್ಟಿರೋದು. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ನಾವು DC ವರೆಗೆ, ಇಲ್ಲಿಂದ DC ವರೆಗೆ ಉಗ್ರ ಹೋರಾಟ ಮಾಡಿ ಆ ಕಾರ್ಖಾನೆಯನ್ನು ಮುಂದೆ ಉಗ್ರ ಪ್ರತಿಭಟನೆ ಮಾಡ್ತೇವೆ ಅಂತಂದು ಈ ಮುಖಾಂತರ ನಾವು ಹೇಳ್ತಿದ್ದೇವೆ.
ಈಗ ಆ ಭಾಗದ ಕಂದಾಯ ನಿರೀಕ್ಷಕರು ಬೆಳೆ ಪರಿಹಾರ ಕೊಡ್ಬೇಕಂತ ಹೇಳಿದ್ರೆ ಸ್ಥಳ ಪರಿಶೀಲನೆ ಮಾಡ್ಬೇಕಾದ್ರೆ ತಾವು ಅವ್ರ ಗಮನಕ್ಕೆ ತಂದಿದ್ದೀರಾ?
ಈ ರೈತರು ಪ್ರತಿ ದಿನ ಅಂದ್ರೆ ಪ್ರತಿ ವರ್ಷನೂ ಈ ಕಾಲದಲ್ಲಿ ಬೆಳೆ ಬಿತ್ತನೆ ಬೀಜ ಆದ ಜೂನ್ ತಿಂಗಳ ಬಿತ್ತನೆ ಬೀಜ ಆಗುವ ಸಮಯದಲ್ಲಿ ಅಡ್ವಾನ್ಸ್ ಆಗಿ ನಮ್ಮ ರೈತರೆಲ್ಲರೂ ಅವರಿಗೆ ಮನವಿ ಮಾಡಿದ್ರು ಸಹ ಯಾವುದೇ ಕಾರಣ ಅವರು ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕಾಗಿ ಅವ್ರು ಎಷ್ಟು ಮನವಿ ಕೊಟ್ಟರು ಸಹ ಇದು ಅವರು ರೆಸ್ಪಾನ್ಸ್ ಮಾಡಲಿದ್ದಾಗ ನಾವು ರೈತ ಸಂಘದಿಂದ ಎಲ್ಲ ರೈತರುಗಳನ್ನು ಕರೆಸಿಕೊಂಡು ಇವತ್ತು ಮನವಿ ಕೊಟ್ಟಿದ್ದೇವೆ. ಮುಂದಿನ ಕಾಲ ಏನನ್ನ ಅದು ಪರಿಹಾರ ಕೊಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ.
ಪೊಲ್ಯೂಷನ್ ಬೋರ್ಡ್ ಗಮನಕ್ಕೆ ಏನಾದರೂ ತಂದಿದ್ದೀರಾ?
ಎಲ್ಲ ಮಾಹಿತಿಯೊಂದು ಫಸ್ಟು ಒಂದ್ಸರಿ 2006ರಿಂದ ಒಂದ್ಸರಿ ಎಲ್ಲರೂ ರೈತರು ಸೇರಿ ಮನವಿ ಕೊಟ್ಟಾಗ ಅವರು ಪೊಲ್ಯೂಷನ್ ಬೋರ್ಡ್ ಎಲ್ಲರೂ ಸೇರಿ ನಮಗೆ ಪರಿಹಾರ ಕೊಡ್ತೀವಿ ಅಂತಂದು ಹೇಳಿ ಪರಿಹಾರ ಕೊಡ್ತಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ಪೊಲ್ಯೂಷನ್ ಬೋರ್ಡ್ ಅವರು ಯಾವುದೇ ರೈತರು ಎಷ್ಟು ಮನವಿ ಮಾಡಿಕೊಂಡ್ರು ಸತೆ ನಮಗೆ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ.